ನಮಸ್ಕಾರ ಸ್ನೇಹಿತರೆ, ಪಯಣ ವಿತ್ ಮಲ್ಟಿಸ್ಟ್ರಾಡಾ ಎರಡನೇ ಎಪಿಸೋಡ್ಗೆ ಸ್ವಾಗತ. ಜರ್ಮನಿಯಿಂದ ಒಂದು ಇಟಾಲಿಯನ್ ಕೋಸ್ಟಲ್ ರೀಜನ್ಗೆ ಹೋಗ್ತಾ ಇದ್ದೀನಿ. ಈ ರೀಜನ್ ಹೆಸರು ಸಿಂಕೆತೆರೆ ಅಂತ. ಇಟಾಲಿಯನ್ ಅಲ್ಲಿ ಸಿಂಕೆತೆರೆ ಅಂತಂದ್ರೆ ಫೈವ್ ವಿಲೇಜಸ್ ಅಂತ. ಸೊ ಫೈವ್ ಕೋಸ್ಟಲ್ ವಿಲೇಜಸ್ಗೆ ಹೋಗ್ತಾ ಇದ್ದೀನಿ. ಈ ವಿಡಿಯೋದಲ್ಲಿ ಆ ಜರ್ನಿನ ನೋಡ್ತೀರಾ ಮತ್ತೆ ಕ್ಯಾಂಪ್ ಸೈಟ್ ಹೇಗಿದೆ ಅಂತಾನು ನೋಡ್ತೀರಾ. ಜರ್ಮನಿಯಿಂದ ಹೋಗ್ತಾ ದಾರಿಲೇ ಆಸ್ಟ್ರಿಯಾ ಅಲ್ಲೇ ಸಿಕ್ಕಾಬಟ್ಟೆ ಮಳೆ ಬಂದು ಈ ತರ ರೋಡ್ಸ್ ಇದೆ. ಇವತ್ತು ಎಂಟ್ ಅವರ್ ಡ್ರೈವಿಂಗ್ ಮಾಡ್ಬೇಕಾಗಿರೋದ್ರಿಂದ ಈ ತರ ಕಂಡೀಷನ್ ಸ್ಟಾರ್ಟಿಂಗ್ ಬಂದಿದ್ದು ಸ್ವಲ್ಪ ಪ್ರಾಬ್ಲಮ್ ಆಯ್ತು. ಆಸ್ಟ್ರಿಯಾ ದಾಟ್ತಿದ್ದಂಗೆನೆ ಮಳೆ ಕಮ್ಮಿ ಆಗಿ ಈ ತರ ಬ್ಯೂಟಿಫುಲ್ ವೆದರ್ ಮತ್ತೆ ಬಂತು.
ಮಳೆ ಬಂದಿದ್ದು ಸ್ವಲ್ಪ ನೀರೆಲ್ಲ ತುಂಬ್ಕೊಂಡ್ಬಿಟ್ಟಿದೆ ಬೂಟ್ಸಲ್ಲೇ, ತೋರಿಸ್ತೀನಿ ನೋಡಿ.
ಏಟ್ ಅವರ್ಸ್ ಬರೀ ಹೈವೇ ರೈಡಿಂಗ್ ಇರೋದ್ರಿಂದ ಒಂದು ಸಾಂಗ್ ಜೊತೆ ನೋಡಿ. ಈ ಸಲ ಬರೀ ಇನ್ಸ್ಟ್ರೂಮೆಂಟಲ್ ಸಾಂಗ್ ಹಾಕಿದ್ದೀನಿ, ಯಾವುದು ಅಂತ ಗೆಸ್ ಮಾಡಿ ಕಮೆಂಟ್ಸ್ ಅಲ್ಲಿ ಹೇಳಿ.
ಬೆಟ್ಟ ಗುಡ್ಡಗಳೆಲ್ಲ ಮುಗೀತು ನೋಡಿ. ಲ್ಯಾಂಡ್ಸ್ಕೇಪ್ ಎಷ್ಟು ಚೇಂಜ್ ಆಗ್ತಾ ಇದೆ. ಆಲ್ಪೈನ್ ರೀಜನ್, ಡೋಲೋಮೈಟ್ಸ್ ಎಲ್ಲ ಇನ್ನು ಆವಾಗಲೇ ಹೋಯ್ತು. ಸ್ವಲ್ಪ ಹಿಲ್ಲಿ ರೀಜನ್ ಸ್ಟಾರ್ಟ್ ಆಗಿದೆ. ಇನ್ನು one hour one and half hour ಇದೆ ಹೋಗಿ ತಲುಪಕ್ಕೆ. ಈ ತರ ಬರೀ ಹೈವೇ ಓಡಿಸ್ಬೇಕು ಅಂತಂದ್ರೆ ಬೆಸ್ಟ್ ಫೀಚರ್ ನೋಡಿ ಇದು ಅಡ್ಯಾಪ್ಟಿವ್ ಕ್ರೂಸ್ ಕಂಟ್ರೋಲ್ ಬೇರೆ. ಈ ಕಡೆ ಕೈ ಸ್ವಲ್ಪ ಆಕ್ಸಿಲೇಟರ್ ಕೊಟ್ಟು ಕೊಟ್ಟು ನೋವು ಬರ್ತಾ ಇರುತ್ತೆ. ಆಮೇಲೆ ಸ್ವಲ್ಪ ಬಾಡಿ ವೆಯ್ಟ್ ಎಲ್ಲ ಕೈ ಮೇಲೆ ಬೀಳೋ ತರ ಇದೆ ಇದು positioning of this bike, handle bar position. ಇದು ಪೀಸ್ ಆಗಿ ವರ್ಕೌಟ್ ಆಗುತ್ತೆ. ಅಡ್ಯಾಪ್ಟಿವ್ ಬೇರೆ ನೋಡಿ. ಇವಾಗ ಒನ್ ಟ್ವೆಂಟಿ ತ್ರೀ ಸೆಟ್ ಮಾಡಿದೀನಿ. ಈಗ ಎದುರುಗಡೆ ಕಾರ್ ಇದೆಯಲ್ಲ ನೋಡ್ಕೊಂಡು ಅದಾಗದೇ ಬ್ರೇಕ್ ಹಾಕುತ್ತೆ. ನಾವು ಗೇರ್ ಡೌನ್ ಗೇರ್ ಅಪ್ ಎಲ್ಲ ಮಾಡ್ಬೋದು ಡಿಪೆಂಡಿಂಗ್ ಆನ್ the speed. ಅವಾಗ ಹಂಗೆ ಕಂಟಿನ್ಯೂ ಮಾಡ್ತಾ ಹೋಗುತ್ತೆ. ಸೊ ಆಕ್ಸಿಲರೇಟರ್ ಬ್ರೇಕ್ ಮೇಲೆ ಕಂಟ್ರೋಲ್ಸ್ ಇದೆ, ಅದಕ್ಕೆ ಗೇರ್ ನಾವೇ ನೋಡ್ಕೋಬೇಕು. ನೋಡಿ ಕಾರ್ ಸ್ವಲ್ಪ ದೂರ ಹೋಗಿದ ತಕ್ಷಣ ಆಕ್ಸಿಲರೇಟ್ ಮಾಡ್ಕೊಂತಾ ಇದೆ. ಪ್ಲಸ್ ಮೈನಸ್ ಅಲ್ಲೇ ಸೆಟ್ ಮಾಡ್ಕೋಬಹುದು ಸ್ಪೀಡ್ನ. ಇನ್ನೇನ್ ಹತ್ರ ಬಂದಿದೀವಿ, ಲೆವಾಂಟೋ ಅನ್ನೋ ಟೌನ್ಗೆ ಹೋಗ್ ಹೋಗ್ಬೇಕಾಗಿರೋದು. ಎಲ್ಲೋ ಒಂದ್ ಕಡೆ ಟೋಲು ಬರಬೇಕು, ಯಾಕಂದ್ರೆ ಅವಾಗ ಎಂಟರ್ ಆಗಿದ್ದು ನಾನು. ಒಂದು three hundred four hundred kilometres ಹೈವೇಲೇ ಓಡಿಸ್ಕೊಂಡು ಬರ್ತಾ ಇದ್ದೀನಿ ಒಂದು ಹಾಫ್ ಆಫ್ the afternoon. ಇಲ್ಲಿದೆ ನೋಡಿ. <laughs> ಇದೊಂದು ಪ್ರಾಬ್ಲಮ್ಮು ಟೋಲ್ ಹತ್ರ ಎಲ್ಲ
Introdurre prima il biglietto e poi la tessera.
ಇವೆಲ್ಲ ತೆಗಿಬೇಕು. ನಲ್ವತ್ಮೂರು ಯೂರೋ ಟೋಲ್ಗೆ ಆಗೋಯ್ತು ಅಂದರೆ ಏನು ಹೇಳ್ತೀರಾ? ಇಟಲಿ ಸಿಕ್ಕಾಬಟ್ಟೆ costly ಇದೆ.
Prego attendere, validazione in corso.
ಏನಂತೀರಾ ಸ್ನೇಹಿತರೆ, ನಲ್ವತ್ಮೂರು ಯೂರೋ ಇವೆಲ್ಲ ಹಾಕ್ಕೊಳ್ಳೋ ಅಷ್ಟರಲ್ಲೇ ನೋಡೋಣ, ಇವನು ಕಾಯ್ತಾನ, ಹಾರ್ನ್ ಹೊಡಿತಾನ ಏನು ಅಂತ. ಬಟ್ ನಾನು ಹೋಗೋ ತನಕ ಏನು ಬ್ಯಾರಿಕೇಡ್ ಏನಿದೆ ಕ್ಲೋಸ್ ಆಗಲ್ವಲ್ಲ, ಅದೊಂದು ಒಳ್ಳೆ. ಸಿಂಕೆ ತೆರೆಗೆ welcome. ಲೆವಾಂಟೋ ಅನ್ನೋ ಟೌನ್ಗೆ ಹೋಗ್ತಾ ಇದ್ದೀವಿ. ಪೀಸ್ ರಸ್ತೆಗಳು, ಬೀಚ್ ಸೈಡ್ ರಸ್ತೆಗಳು. ಈಗ ಹೋಗಿ ಅಲ್ಲಿ ಕ್ಯಾಂಪಿಂಗ್ ಎಲ್ಲ ಸೆಟಪ್ ಮಾಡಿ ಆಮೇಲೆ ಊಟ ಮಾಡಬೇಕು. ಇಟಲಿಗೆ ಬಂದ್ಮೇಲೆ ಪಿಜ್ಜಾ ಚೆನ್ನಾಗಿ ತಿನ್ಬೋದು. ಓಷನ್ ನೋಡಿ ಅಲ್ಲಿ ಕಾಣ್ತಾ ಇದೆ. ಈ ತರ ಕ್ಲಿಫ್ಸ್ ಹಿಲ್ಸ್ ಆದ ತಕ್ಷಣನೇ ಸಡನ್ ಆಗಿ ಓಷನ್ ಹೆಂಗಿರುತ್ತೆ ಎಲ್ಲ ಕಡೆ ವ್ಯೂಸ್ ನೋಡ್ಬೇಕು. ನೋಡಿ, ಈ ತರ ಗಾಡಿಗಳೆಲ್ಲ ನೋಡಿದಾಗ್ಲೇ ಅನ್ಸೋದು ಜರ್ಮನಿ, ಆಸ್ಟ್ರಿಯಾ, ಸ್ವಿಟ್ಜರ್ಲ್ಯಾಂಡ್ ಇದಕ್ಕಿನ್ನ ಎಷ್ಟು ಬಡ ದೇಶ ಇದು ಅನ್ನೋದು. Come again? I don't understand.
So beautiful.
ಹಾ, yeah, thank you. <laughs> Where are you from?
China.
China. Nice to meet you. Yeah, I am from India, but I live in Munich.
Um, Vacanze.
Yeah yeah from Munich. From yeah, see you. ಓ, ಇದು ನಮ್ಮ ಕ್ಯಾಂಪ್ ಸೈಟು. ಮೋಟರ್ ಸೈಕಲ್ಗೂ ಎಷ್ಟೋ ಚಾರ್ಜ್ ಮಾಡ್ತಾರೆ, ಕರೆಂಟ್ಗೂ ಚಾರ್ಜ್ ಮಾ ಎಲೆಕ್ಟ್ರಿಸಿಟಿಗೂ ಚಾರ್ಜ್ ಮಾಡ್ತಾರೆ. ಓ, ಹೆಂಗಿದೆ ನೋಡಿ ಎಲ್ಲ ಕ್ಯಾಂಪರ್ ವ್ಯಾನ್ಗಳು. ಇಲ್ಲಿ ಹೋಗಿ ರಿಸೆಪ್ಷನಲ್ಲಿ ಒಂದ್ಸಲಿ ಕೇಳ್ಕೊಂಡು ಬಂದು ಆಮೇಲೆ ಹಾಕ್ಕೋಬೇಕು ಗಾಡಿನ. ಓಹೋ, ಕಿರ್ಚ್ತಾ ಇದೆ ಹಂಗೆ ರೇಡಿಯೇಟ್ರು. ಗಾಡಿ ನಿಲ್ಸೇ ಇಲ್ಲ, ಸಿಕ್ಕಾಪಟ್ಟೆ ಕಮ್ಮಿ ಬ್ರೇಕ್ಸ್ ಕೊಟ್ಟಿರೋದು. ಗಾಡಿ ಆರಿಸಿದ್ರು ಹೆಂಗೆ ಬರ್ತಾ ಇದೆ ನೋಡಿ radiator sound.
Sono tutte registrate.
Ciao.
Hello.
Uh, just a second, eh?
ಹಾಂ, okay.
Tutto è registrato meno una che è.
Hi, yeah, I have a reservation for a tent.
Yes, what's your name, please?
Bharat Ravishankar.
Sorry?
Bharat Ravishankar. Um,
Eh, it's a difficult name, I guess. Eh?
yeah, yeah, yeah. <laughs> I think yesterday you had uh, called.
Se lo è per te, pensa per me.
Yeah.
Uh, Bharat Ramis, Ram, Ramis, sì.
Ah, guarda il computer se lo trovo.
Ah,
Hello.
Schönen guten Abend.
Yeah.
ah, no, um, centoquattordici. Okay. I need your I D, please.
Mm-hmm.
You're alone, eh?
Sure, yeah, yeah.
Okay. Oh, I like this, huh?
<laughs> Is it okay if I film?
If you film here in the campsite.
Yeah, yeah. No, no, no. You, you are there in the camera. It's fine.
Yeah, yeah, it's okay.
Okay. <laughs> Yeah.
Hello.
<laughs>
<laughs> Okay, my colleague will show you Führerschein.
Mm-hmm.
Okay.
License, yeah. <laughs>
No, do you, do you not have an I D?
Uh, you mean passport or visa?
No, it's okay. It's uh, Bangla, Bangalore, Bangladesh.
Uh, I have it. Uh, uh, Bang India, Bang Bangalore.
India, India.
Yeah, yeah.
Okay, I show you the spot. Just come with me, huh?
Sure.
Oh, sì, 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 sì.
centoquattordici. My colleague will show you the spot.
Okay.
Just a second for the...
Ma parla tedesco?
Uh...
Where are you from, sir?
Uh, yeah.
Sprechen Sie Deutsch?
Um. Uh, better English better?
Yeah. Yeah, okay, English better.
Yeah. <laughs> Yeah.
Okay, pick up your motorcycle, please. It's okay.
Okay.
Park your motorcycle here, as close as possible to the wall. And the stairs, sir.
Yeah.
Spot one fourteen. You can make any mistake by facing the wall.
Mm-hmm.
The vertical bricks stand for the limits. The right one and the left one is, of course, the way to the stairs.
Mm-hmm.
For any emergency, that should be free.
Okay. Yeah.
I would suggest that you move your motorcycle definitely here.
Here? Yeah. Mm-hmm.
It's even closer, as close as possible and parallel to the wall, please.
Okay. Sure. Yeah.
Okay, sir?
Yeah.
Thank you so much. See you later then. Huh?
Yeah. See you.
Where are you from?
I'm from India, but I live in Munich, Germany.
Now, that's the reason why you prefer to speak English.
Yeah, <laughs> exactly.
<laughs> I do understand that.
Yeah. So ನೀವೇ ನೋಡ್ದಂಗೆ ಹಂಡ್ರೆಡ್ ಆ್ಯಂಡ್ ಫೋರ್ಟೀನ್ ನನ್ನ ಸ್ಪಾಟು. ಸೆಟಪ್ ಮಾಡಿಬಿಟ್ಟು ಆಮೇಲೆ ನಾನು ಲೈಸೆನ್ಸ್ ಇಸ್ಕೊಳಕ್ಕೆ ಹೋಗ್ತೀನಿ ಅವಳ ಹತ್ರ. ನೋಡಿ, ಈಗ ಕ್ಯಾಂಪ್ ರೆಡಿಯಾಗಿದೆ, ಟೆಂಟ್ ರೆಡಿಯಾಗಿದೆ. ಪಕ್ಕದಲ್ಲೇ ಕ್ಯಾಂಪಿಂಗ್ ಚೇರ್ ಇಟ್ಟಿದ್ದೀನಿ. ಸೊ ಇಲ್ಲಿರೋದು ಕ್ಯಾಂಪಿಂಗ್ ಸ್ಟೋವು, ಇದು ಏರ್ ಮ್ಯಾಟ್ರಸ್ಸು. ಸೊ ಹಂಗೆ ಫ್ರೆಶ್ ಆಗಿ ಬರೋಣ ಅಂತ ಒಂದು ಬಾತ್ ಮಾಡ್ಕೊಂಡು ಬಂದೆ. ಇದು ನೋಡಿ, ಲಾಸ್ಟ್ ಟೈಮ್ ಥರ ಟವಲ್ ಒಣಾಕಿದ್ದೀನಿ ಮೇಲ್ಗಡೆ, ಅಲ್ಲಿ ಪ್ಯಾಂಟ್ ಒಣಾಕಿದ್ದೀನಿ. ಈಗ ಎಂಟು ಐವತ್ತು ಟೈಮು. ಸೊ ಎಲ್ಲಾದರೂ ಊಟ ಮಾಡೋಕ್ಕೆ ಹೋಗಿ ಊಟ ಮಾಡಿಕೊಂಡು ಬರೋಣ ಬನ್ನಿ. ನಾಳೆ ಬೆಳಗ್ಗೆ ನಾನು ಸೆಟಪ್ ಎಲ್ಲ ತೋರಿಸ್ತೀನಿ.
ಇಲ್ಲೇ ನೋಡಿ, ಲೆಫ್ಟಲ್ಲೇ ಓಷನ್ ಕಾಣ್ತಾ ಇದೆ. ಕೋಸ್ಟಲ್ ಟೌನು, ಪೀಸಾಗೆ ಚಿಲ್ಲಾಗಿ ವೈಬ್ಸ್ ಇದೆ.
ಸೊ ಟೂ ಯೂರೋಸ್ ಎರಡು ಅವರ್ಗೆ ಇದನ್ನು ತೊಗೊಂಡು ಇಲ್ಲೆಲ್ಲಾದರೂ ಇಟ್ಟರೆ ಅವ್ರು ನೋಡ್ಕೊತಾರೆ.
ಊಟ ಮಾಡ್ಕೊಂಡು ಟೆಂಟ್ ಹತ್ರ ವಾಪಸ್ ಬಂದೆ. ಈಗ ಏರ್ ಮ್ಯಾಟ್ರಸ್ನ ಸೆಟಪ್ ಮಾಡ್ತಾ ಇದ್ದೀನಿ. ಸೊ ಈ ತರ ಪಂಪ್ ಮಾಡಿ ಏರ್ನ ತುಂಬಿಸ್ಬೇಕಾಗತ್ತೆ. ಅವಾಗ ಅಟ್ಲೀಸ್ಟ್ ನೆಲದಿಂದ ಒಂಚೂರು ಇನ್ಸುಲೇಟೆಡ್ ಆಗಿರುತ್ತೆ, ಅಷ್ಟು ಥಂಡಿ ಏನು ಹತ್ತಲ್ಲ ಮೈಗೆ. ಸೊ ಈಗ ಕಂಫರ್ಟಬಲ್ ಆಗಿ ಮಲ್ಕೊಂಡು ಮುಂದಿನ ವ್ಲಾಗಲ್ಲೇ ನಿಮಗೆ ಸಿಗ್ತೀನಿ. ಸಿಂಕೆ ತೆರೆನ ಒಟ್ಟಿಗೆ ಎಕ್ಸ್ಪ್ಲೋರ್ ಮಾಡೋಣ, ಮುಂದಿನ ವಿಡಿಯೋದಲ್ಲಿ ಸಿಗೋಣ.